ಮತ್ತು ಅವನು ಸುಸೈಡ್ ಮಾಡುವ ಮನುಷ್ಯ ಮಾತ್ರ ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾವ ವಿಷಯದಲ್ಲಿಯೂ ಅಂಥ ಪ್ರಾಬ್ಲಮ್ನ ಹುಡುಗನೇ ಅಲ್ಲ ಅವನು.
ಇದು ಒಂದು ಪ್ರೀ ಪ್ಲ್ಯಾನ್ ಆಗಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಸಾಮಾಜಿಕ ಕಾರ್ಯಕರ್ತ ಹಾಗೂ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಸಮಿತಿಯ ಜಿಲ್ಲಾ ನಾಯಕರೊಬ್ಬರ ಮೃತದೇಹ ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಈ ಸಾವು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇದು ಆತ್ಮಹತ್ಯೆಯಲ್ಲ, ಕೊಲೆ ಎಂಬ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. dakshinakannada ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಜಿಲ್ಲಾ ಉಪಾಧ್ಯಕ್ಷ, ಸಾಮಾಜಿಕ ಕಾರ್ಯಕರ್ತ Padmanabha Samant ಹೀಗೆ ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಪತ್ತೆಯಾದವರು. Bantwal ಗ್ರಾಮಾಂತರ ಠಾಣಾ ವ್ಯಾಪ್ತಿಯ ವಾಮದ ಪದವು ಎಂಬಲ್ಲಿ ಈ ಘಟನೆ ನಡೆದಿದ್ದು, ಪದ್ಮನಾಭ ಅವರ ಮನೆ ಬಳಿಯ ಗುಡ್ಡದಲ್ಲಿ ಮರವೊಂದಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಪದ್ಮನಾಭ ಆತ್ಮಹತ್ಯೆ ಮಾಡಿಕೊಳ್ಳುವ ವ್ಯಕ್ತಿಯಲ್ಲ, ಈ ಹಿಂದೆಯೂ ಅವರ ಮೇಲೆ ಹಲ್ಲೆ ನಡೆಸುವ ಪ್ರಯತ್ನ ನಡೆದಿದ್ದು, ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ವಿವಿಧ ಸಾಮಾಜಿಕ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿದ್ದ, ಭ್ರಷ್ಟಾಚಾರ ಪ್ರಕರಣಗಳನ್ನ ಬಯಲಿಗೆಳೆದಿದ್ದ ಪದ್ಮನಾಭ ಸಾಮಂತ ಅವರು ಹಲವರ ವಿರೋಧ ಕಟ್ಟಿಕೊಂಡಿದ್ದರು. ಅವರ ಸಾವಿನ ಬಗ್ಗೆ ಅನುಮಾನಗಳು ವ್ಯಕ್ತವಾಗುತ್ತಿದೆ. ಪೊಲೀಸರು ಸೂಕ್ತ ತನಿಖೆ ನಡೆಸಿ ನ್ಯಾಯ ಒದಗಿಸಬೇಕೆಂದು ಕುಟುಂಬಸ್ಥರು ಹಾಗೂ ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಸ್ಥಳಕ್ಕೆ ಭೇಟಿ ನೀಡಿದ Vartha Bharatiಯೊಂದಿಗೆ ಸ್ಥಳೀಯರು ಮಾತನಾಡಿದ್ದು ಹೀಗೆ.
Padmanabha Samant ಒಬ್ಬ ಸಾಮಾಜಿಕ ಕಾರ್ಯಕರ್ತ, ಆರ್ ಟಿ ಐ ಕಾರ್ಯಕರ್ತ ಮತ್ತು ಅನೇಕ ಸಮಯದಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನೂ ಹೌದು. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡಿ ಈ ಆಸುಪಾಸಿನಲ್ಲಿ ನಡೆತಕ್ಕಂಥ ಅಕ್ರಮಗಳು ಇನ್ನಿತರ ವಿಚಾರಗಳ ಬಗ್ಗೆ ಅನೇಕ ಬಾರಿ ತನ್ನ ಕೆಲಸವನ್ನು ಮುಂದುವರಿಸ್ತಾ ಬಂದಿದ್ದಾರೆ.
ಮತ್ತು ಅವನು ಸುಸೈಡ್ ಮಾಡುವ ಮನುಷ್ಯ ಮಾತ್ರ ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾವ ವಿಷಯದಲ್ಲಿಯೂ ಅಂಥ ಪ್ರಾಬ್ಲಮ್ನ ಹುಡುಗನೇ ಅಲ್ಲ ಅವನು.
ಆದರೆ ಅದರ ಬಗ್ಗೆ ಒಂದು ಕೂಲಂಕುಷವಾಗಿ ನಮ್ಮ ಕುಟುಂಬದ ಪರವಾಗಿ ಒಂದು ಪರಿಶೀಲನೆ ಮಾಡಲಿ ಅಂತ ಒಂದು ಆಗ್ರಹ ಮಾಡ್ತಿದ್ದೇವೆ, ತನಿಖೆಗೆ ಆಗ್ರಹ ಮಾಡ್ತಿದ್ದೇವೆ.
ನನ್ನ ಪ್ರಕಾರ ಅವರು ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ವಿಚಲಿತರಾಗದಂಥ ವ್ಯಕ್ತಿ ಅಲ್ಲ. ಆತ್ಮಹತ್ಯೆಯ ಒಂದು ಹತ್ತಿರನೂ ಸುಳಿಯತಕ್ಕಂಥ ಅವರು Padmanabha Samant ಅಲ್ಲ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಆದರೂ ನಮಗೆ ಮೇಲ್ನೋಟಕ್ಕೆ ಇದು ಆತ್ಮಹತ್ಯೆ ಅಲ್ಲ ಅಂತ ಗೋಚರಿಸ್ತದೆ. ಇದೊಂದು ಕೊಲೆ ಆಗಿರ್ಬೋದು ಅಂತ ನಮಗೆ ಒಂದು ಬಲವಾದ ಒಂದು ಆ ದೇಹಸ್ಥಿತಿಯನ್ನು ನೋಡುವಾಗ ನಮಗೆ ಬಲವಾಗಿ ಒಂದು ಅನುಮಾನಕ್ಕೆ ಬರ್ತದೆ. ಇದು ಒಂದು ಪ್ರೀ ಪ್ಲ್ಯಾನ್ ಆಗಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಅವರಿಗೆ ಅನೇಕ ಬಾರಿ ಅಟ್ಯಾಕ್ಗಳಾಗಿದೆ. ಯಾಕಂದರೆ ಬೈಕ್ನಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಅವರ ಬೈಕ್ನಲ್ಲಿ ಅವರನ್ನು ಕೊಲ್ಲುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಬಗ್ಗೆ ಕಂಪ್ಲೇಂಟ್ ಕೂಡ ಆಗಿರುವಂಥದ್ದು ನಾವು ಪೇಪರ್ನಲ್ಲಿರ್ಬೋದು ಅಥವಾ ಇನ್ನಿತರ ವಿಚಾರಗಳಲ್ಲಿ ತಿಳ್ಕೊಂಡಿದ್ದೇವೆ.
ಆದ್ದರಿಂದ ಈ ಪ್ರಕರಣವು ಸೂಕ್ತ ತನಿಖೆ ಆಗಬೇಕು. ಯಾಕೆಂದರೆ Padmanabha Samant ಒಬ್ಬ ಸಾಮಾಜಿಕ ಹೋರಾಟಗಾರ. ಎಲ್ಲ ಭ್ರಷ್ಟಾಚಾರ ಮತ್ತು ಸಮಾಜದಲ್ಲಿ ನಡೆಯುವಂಥ ಅನ್ಯಾಯಗಳನ್ನು ಮೇಲೆತ್ತಿ ಅದನ್ನು ಜನರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದ. ಪೊಲೀಸ್ ಸೂಪರಿಂಟೆಂಡೆಂಟ್ ಅವರು ಇದರ ಬಗ್ಗೆ ಸೂಕ್ತ ತನಿಖೆಯನ್ನು ಮಾಡಿ ಅವರಿಗೆ ಸೂಕ್ತ ನ್ಯಾಯವನ್ನು ಕುಟುಂಬಕ್ಕೆ ಒದಗಿಸಬೇಕು ಮತ್ತು ಸರ್ಕಾರ ಸಹ ಇದಕ್ಕೆ ಗೃಹ ಇಲಾಖೆಯಿಂದ ಗೃಹ ಮಂತ್ರಿ ಇರ್ಬೋದು, ಇದಕ್ಕೆ ಸೂಕ್ತ ತನಿಖೆಯನ್ನು ಮಾಡಲು ಆದೇಶ ಮಾಡಬೇಕು. ಯಾಕೆಂದರೆ ಇದು ಒಂದು ಸಹಜ ಸಾವಲ್ಲ, ಅವರೇ ಆಗಿ ನೇಣು ಹಾಕಿದ್ದಲ್ಲ ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಆದ್ದರಿಂದ ತನಿಖೆ ಆಗಬೇಕಂತ ನಾನು ನಾನು ಆಗ್ರಹಿಸ್ತೇನೆ.